ಅತ್ತೆ, ತಗ, ಹೂ ಕಟ್ಟಿದೀನಿ ನೋಡು. ವಾ, ಕಟ್ಬಿಟ್ಟೇನಲ್ಲ. ಪಾಡ ತಂಬ. ಸುಮ್ಮನೆ ಹಂಗೆ ಇಟ್ಟಿದ್ರೆ ಬತ್ತೋಗವು. ಹೆಂಗ ಕಟ್ಟಿದೆಯಲ್ಲ ಬಿಡು. ನಿನಗೆ ಮುಟ್ಕೊಳಕ್ ಹೋಸಿ ಇಟ್ಕೊಂಡೆ ಇಲ್ಲ? ಹ್ಞೂ ಕಣತ್ತೆ, ಸ್ವಲ್ಪ ತೆಗೆದು ಇಟ್ಕೊಂಡಿನಿ. ಆಮೇಲೆ ಮೈ ತಕೊಂಡ್ ತಲೆ ಬಚ್ಕೊಂಡ್ ಮುಟ್ಕೊಂತೀನಿ. ಸರಿ ಸರಿ. ತಂಬ, ಹಿಂಗೆ ಊರಾಗ ಹೋಗಿ ಮಾರ್ಕೊಂಬರ್ತೀನಿ. ಹಂಗೆ ಇಟ್ಬಿಟ್ರೆ ಬತ್ತೋಕವ ಅವನ್ನ. ಹಂಗೆ ಇಡೋದೇನು ಬೇಡ, ಈಗಲೇ ಹೋಗಿ ಮಾರ್ಕೊಂಬರ್ತೀನಿ ತಂಬ. ಏ, ಬಿಸ್ಲೈತ್ ಬಿಡತ್ತೆ ಅತ್ತಗೆ. ಸಾಯಂಕಾಲ ಗಿಂಕಾಲ ಹೋಗತ್ತ, ಮಾರ್ಕೊಂಬರಂತೆ. ಏ, ಎಂತ ಬಿಸಿಲು ತಂಬಾರೆ, ಇನ್ನು 12 ಗಂಟೆನೂ ಆಗಿಲ್ಲ. ಈಗಿನ 11:30ನ 11 ಗಂಟೆ ಆಗಿರ್ಬೇಕು. ಅವು ಹೂಗಳು ಚೆನ್ನಾಗಿದ್ದಂಕ್ಲೆ ಹೋಗಿ ಮಾರ್ಕೊಂಬಂದ್ರೆ ತಗಂತಾರೆ. ವಾಸನೆಗೆ ಗಮ್ ಅಂತವಲ್ಲ, ಇನ್ನು ಈಗ ಹರ್ಕೊಂಬಂದರೆ ಅಂತ ಹೇಳಿದ್ರೆ ತಗಂತಾರೆ. ಆಮೇಲೆ ಸ್ವಲ್ಪ ಬತ್ತು ಹೋದ್ಮೇಲೆ ಯಾರು ತಗನಲ್ಲ. ಸುಮ್ಮನೆ ವೇಸ್ಟ್ ಆಕವವು. ತಂಬ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಡ್ಡಾಡ್ಕೊಂಡು. ಹಿಂಗೆ ಯಾರಾರ ಸಿಕ್ಕಂಗೆ ಮಾತಾಡ್ಕೊಂಡು ಹಿಂಗೆ ಮಾರ್ಕೊಂಡ್ ಬರ್ತೀನಿ. ಹ್ಞೂ, ಸರಿ ಕಣತಿ. ನೀ ಒಬ್ಬಕ್ಕಿನೇ ಹೋಗೋದೇನ್ ಬೇಡ, ಆ ಹುಡುಗನು ಕರ್ಕೊಂಡೋಗಿ ಜೊತೆಗೆ ಬರ್ತಾನೆ. ಎತ್ತೋದವನು? ಏ, ಅವನೆಲ್ಲ ಹೋಗಕ್ ಹೋಗಾನೆ? ಒಳಗಲ್ಲಿ ಕುತ್ಕೊಂಡಾನ ಟಿವಿ ನೋಡ್ಕೊಂತ. ಹೊಲದಿಂದ ಬಂದ್ಮೇಲೆ ಕಾಲ್ ನೋಯ್ತಿದಾವೆ ಅಂದು ಟಿವಿ ನೋಡ್ಕೊಂಡ್ ಕುತ್ಕೊಂಡಾನೆ. ಓ, ಅವ್ನ್ ಕಾಲ್ ನೋಯ್ತದವೆ ಅಂತ ಹೇಳಿದ್ರೆ ಅವ್ನ್ ಕರೆದ್ರು ಬರಕಿಲ್ ಬಿಡು. ನಾ ಬರಲ್ಲ ಕಣಜ್ಜಿ, ನೀನ್ ಹೋಗು ಅಂತಾನೆ. ಏ, ಬರ್ತಾನೆ, ಕರ್ಕೊಂಡೋಗು. ಸುಮ್ನೆ ಹಂಗ ಅಂತಾನೆ. ಲೇ ಪಾಪ, ಪಾಪಣ್ಣ. ಏನಜ್ಜಿ ಕರೆದದ್ದು? ನನ್ನ ಟಿವಿ ನೋಡಕ್ಕೂ ಬಿಡಲ್ಲ ಅಂತೀಯ. ಯಾವಾಗ ನೋಡಿದ್ರು ಪಾಪಣ್ಣ ಪಾಪಣ್ಣ ಅಂತ ಕೂಗ್ತಾ ಇರ್ತೀಯ, ಏನು? ಅಯ್ಯೋ ಅಯ್ಯೋ ಅಯ್ಯೋ, ಕೂಗೋದು ಕಷ್ಟ ಆಗ್ಬಿಡ್ತು ನೋಡಪ್ಪ ನೀನ. ಆ? ಮತ್ತೆ ನನ್ ಪಾಡಿಗೆ ನಾನು ಸುಮ್ಮನಿರಕ್ಕೆ ಬಿಡಲ್ಲ. ಯಾವ ನೋಡಿದ್ರು ಪಾಪಣ್ಣ ಪಾಪಣ್ಣ ಅಂತಿರ್ತೀಯ. ಮತ್ತಿನ್ನೇನ್ಲ ಕರಿಬೇಕು? ಸರಿ, ಈಗ ಯೋನ್ ಕರೆದದ್ದು ಹೇಳು. ಯೋ ಪಾಪಣ್ಣ, ನಿಮ್ಮವ್ವ ಹೂ ಕಿತ್ಕೊಂಬಂದಿದ್ವಲ್ಲ, ಅದನ್ನ ಕಟ್ಟಿದಾಳ ಕಣಪ್ಪ. ಸುಮ್ಮನೆಯ ಹಂಗೆ ಇಟ್ರೆ ಬತ್ತೊಕ್ಕವಿ. ಹಿಂಗೆ ಊರೊಳಗೆ ಹೋಗಿ ಮಾರ್ಕೊಂಬರನ್ ಬಾ. ಹೂ ಮಾರಕ? ಹೋಗಜ್ಜಿ, ನಿನಗೆ ಹೂ ಕಿತ್ಕೊಟ್ಟದಲ್ದಲೆ ಈಗ ಮಾರಕ್ ಬೇರೆ ನಾನ್ ಬರಕ? ನನ್ ಕೈಲಿ ಆಗಲ್ಲಪ್ಪ. ನನಗೆ ಹೊಲದಿಂದ ಬಂದು ಕಾಲೆಲ್ಲ ನೋಯ್ತದವೆ. ಬೇಕಿದ್ರೆ ನೀನು ಹೋಗಿ ಮಾರ್ಕೊಂಬರೋಗು. ಏ ಪಾಪ, ಅಜ್ಜಮ್ಮಗೆ ಒಂದೇ ಹೋಗ್ ಬೇಜಾರಾಕತ್ತಂತೆ. ಜೊತೆಗೆ ಹೋಗ್ ಬರೋ ಹೋಗು. ನೀನೇನ್ ಬದುಕ್ ಮಾಡಿಯೇ? ಹಿಂಗ್ ಹೋಗಿ ಹಿಂಗ್ ನಡ್ಕೊಂಡು ಹೋಗಿ ಹಿಂಗ್ ನಡ್ಕೊಂಡ್ ಬರಕ್ಕೆ? ಹ್ಞೂ, ಹೋಗಮ್ಮ, ನಾನು ಆಟ ಆಡಕ್ ಹೋಗ್ಬೇಕು. ನಾನು ಹೂಗಿ ಎಲ್ಲ ಮಾರಕ್ ಹೋಗಲ್ಲ, ಹೋಗು. ಯಾಕೆ ಹೋಗಲ್ಲ? ಏ, ಹೋಗಮ್ಮ, ಹೂ ಮಾರಕ್ ಹೋದ್ರೆ ಅಲ್ಲಿ ನಮ್ ಕ್ಲಾಸ್ಮೇಟ್ಸ್ ಹುಡುಗಿರೆಲ್ಲ ಇರ್ತಾರೆ. ಮಂಜ ಹೂ ಮಾರಕ್ ಬಂದಾನೆ ಅಂತ ನೋಡಿ ನಗ್ತಾರೆ. ನಾನು ಹೋಗಕ್ಕಿಲ್ಲ, ಹೋಗು. ಓ, ಇವನ್ ಬಾರಿ ದೊಡ್ಡ ಗಂಡ್ಸು. ಇವ್ನ್ ನೋಡ್ ನಗ್ತಾರೆ, ಹೂ ಮಾರಕ್ ಬಂದಾನೆ ಅಂತಂದು. ಹೋಗ್ಲಾ?
ಏ ಹೋಗಮ್ಮ, ನಾ ಹೋಗಕ್ಕಿಲ್ಲ. ಲೋ ಪಾಪಣ್ಣ, ಹಿಂಗ್ ಹೋಗಿ ಹಿಂಗ್ ಬರನ್ ಬಾರ್ಲ. ಅವೇನ್ ಜಾಸ್ತಿ ಇಲ್ಲ ಹೂವ. ಏನೋ ಒಂದ್ ನಾಲ್ಕು ಮಾರ, ಒಂದ್ ಮೂರ್ ಮಾರ ಇದ್ದವ ಆಟೆಯ. ನಾವೇನು ಎಲ್ಲ ಊರ್ ಪೂರ್ತಿ ಎಲ್ಲ ಅಡ್ಡಾಡಕ್ ಹೋಗಲ್ಲ. ಹಿಂಗ ಅರ್ಧ ಊರಿಗೆ ಹೋಗೋವಷ್ಟೊತ್ತಿಗೆ ಖಾಲಿ ಆಗಿ ಹೋಗಿರ್ತಾವ ಅವು. ಬಾ, ಹಿಂಗ್ ಹೋಗಿ ಹಿಂಗ್ ಬರನಂತೆ. ಯಾಕೆ ನೀನೇ ಹೋಗ್ ಮಾರ್ಕೊಂಬಂದ್ರಿ ಏನಾಕತಿ? ಲೋ ಪಾಪಣ್ಣ, ನನಗೆ ಗಂಟ್ಲು ಯಾಕ ಕಡಿತೈತ್ ಕಣಪ್ಪ. ಯಾಕ ಜೋರಾಗಿ ಮಾತಾಡಕ್ ಆಗ್ತಾ ಇಲ್ಲ. ಈಗ ನಾನು ಅದನ್ನ ಹೂ ಹೊತ್ಕೊಂಡು ಹೋಗಿ ಹೂ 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 ಅಂತ ಕೂಗಕ್ಕೆ ಆಗಕ್ಕಿಲ್ಲ. ಜೋರಾಗಿ ಕೂಗಿದ್ರೆ ಹೊರಗೆ ಬರ್ತಾರೆ ಹೂ ತಗನಕ್ಕೆ. ಯಾರು ಬರ್ತಾರೆ ಹೇಳು ಕೂಗ್ಲಿಲ್ಲ ಅಂದ್ರೆ? ನೀನಾದ್ರೆ ಜೋರಾಗಿ ಕೂಗಿ ಹೇಳ್ತೀಯ. ಆವಾಗ ಬಂದು ತಗಂತಾರೆ. ಅದಕ್ಕೆ ಬಾ ಹೋಗೋಣ ಅಂದದ್ದು. ನೀ ನನ್ನ ಬಂಗಾರ ಅಲ್ಲಪ್ಪ, ಬಾರಪ್ಪ ಹೋಗ್ ಬರೋಣ. ಅದ ನೋಡ ಈ ಅಜ್ಜಿನ ಹೆಂಗ್ ಹೇಳ್ತತೆ, ನಾನೀಗ ಹೂ ಅಂತ ಕೂಕ್ಯಂತ ಬರ್ಬೇಕು ನಿನ್ ಜೊತೆಗೆ. ಓ ಹೋಗಜ್ಜಿ, ಅದೆಲ್ಲ ಆಗಕ್ಕಿಲ್ಲ. ನಾನೇನೋ ಸುಮ್ನೆ ಜೊತೆ ಬರೋದು ಅಂತ ಮಾಡ್ಕೊಂಡಿನಿ, ನೀನ್ ಬೇರೆ ಹೂ ಅಂತ ಕೂಕ್ಯಂತ ಬರ್ಬೇಕಂತೆ, ಆಗಕ್ಕಿಲ್ಲ. ನೀನ್ ಒಬ್ಬಳೆ ಹೋಗಿ ಮಾರ್ಕೊಂಬರೋಗು. ಲೇ, ಹೂ ಹೂ ಅಂತ ಕೂಗಿದ್ರೆ ಏನಾಗ್ಬಿಡ್ತತ? ನಿನ್ ಬಾಯಿ ಏನ್ ಸೌದೋಕತ್ತೆ? ನೀನ್ ಸುಮ್ಕಿರಮ್ಮ, ಬೇಕಿದ್ರೆ ನೀನೇ ಹೋಗ ಅಜ್ಜಿ ಜೊತೆ ಹೂ ಅಂತ ಕೂಕ್ಯಂತ. ನನಗೆ ಹೇಳಕ್ ಬರ್ತೀಯ, ಹೋಗು. ನಿಂಗ್ ಯಾಕೋ ಅತಿ ಆತು ಕಣ್ಲ ಪಾಪ. ಈಗೇನ್ ನಿಮ್ಮ ಅಜ್ಜಿ ಜೊತೆ ಹೋಗ್ತೀಯ ಅಂತ ತಗೋದಾಡ್ ಬಿಡ್ಲಾ? ಏ ಸುಮ್ನಿರೆ ಅಮ್ಮಯ್ಯ, ನಾನು ಅವನ್ನ ಕರ್ಕೊಂಡು ಹೋಗ್ತೀನಿ, ಬರ್ತಾನೆ, ಸುಮ್ನಿರೆ. ನೀನ್ ಯಾಕಂಗ ಅವನ ಮೇಲೆ ರೇಗ್ತೀಯ? ಸುಮ್ನಿರು, ಬರ್ತಾನ ಅವನು. ಫೋನ್ ಬರ್ತಾನೆ ನೋಡಲ್ಲಿ, ಯೋಟ್ ಆಟ ಮಾಡ್ತದಾನೆ. ಹೋಗಕ್ಕಿಲ್ಲ ಅಂತ ಹೇಳಿ. ನಾನೆಲ್ಲ ಕರ್ಕೊಂಡು ಹೋಗ್ಕೊಂಡು ಸುಮ್ನಿರು. ನೀನ್ ಸುಮ್ ನಿತ್ಕ, ನಾನು ಕರಿತೀನಿ, ಬರ್ತಾನ ಅವನು. ನಾನ್ ಬರಕಿಲ್ಲ, ನೀನ್ ಹೋಗಜ್ಜಿ, ನೀನ್ ಹೋಗಿ ಹೂ ಹೂ ಅಂತ ಹೇಳಿ ಮಾಡ್ಕೊಂಡ್ ಬರೋಗು. ನೀನೇನ್ ಜೋರಾಗೇನ್ ಕೂಗೋದ್ ಬ್ಯಾಡ, ಹೋಗು. ಮೆಲ್ಲ ಕೂಗಿದ್ರು ಜನ ಬಂದ್ ತಗಂತಾರ, ಹೋಗು. ಹೆಂಗಿದ್ರು ನೀನ್ ಗುಂಡಜ್ಜಿ ಅಂತ ಎಲ್ರಿಗೂ ಗೊತ್ತಾ? ಗುಂಡಜ್ಜಿ ಬಂದಳೆ ಅಂತ ಎಲ್ರಿಗೂ ಗೊತ್ತಾಕತಿ, ಅವ್ರು ತಗಂತಾರೆ. ನೀನ್ ಸುಮ್ಮನ್ ಹೋಗಿ ಅಡ್ಡಾಡ್ಕೊಂಡ್ ಹೋಗು. ಪಾಪಣ್ಣ, ಇಲ್ಲಿ ಬಾರ ಒಂದ್ರ ಓಟು, ಬಾರ ಇಲ್ಲಿ. ಏ ಇಲ್ಲಿ ಹತ್ರಕ್ ಬಾ ಇಲ್ಲಿ. ಪಾಪಣ್ಣ, ಯೋನ್ ಗೊತ್ತಾ, ಈಗ ಹೋಗಿ ಹೂ ಮಾರ್ಕೊಂಡ್ ಬರ್ತೀವಲ್ಲ, ಈ ಹೂ ಮಾರ್ಕೊಂಬಂದಾಗ ಅದ್ರಾಗ ದುಡ್ಡು ಬರ್ತತಲ್ಲ, ಅದ್ರಾಗೆ ಅಂಗಡಿಗೆ ಏನಾರ ತಗೊಂಡ್ ತಿನ್ನುವಂತ ಬಾ.
ವಾ, ಹಿಂಗ ಆಸೆ ತೋರ್ಸ್ಬಿಟ್ಟು ಕರ್ಕೊಂಡ್ ಹೋಗೋಣ ಅಂತ ಪ್ಲಾನ್ ಮಾಡ್ತಿದೀಯಾ?
ಇಲ್ಲ ಕಣ್ಲ ಪಾಪ, ಆಸೆ ಗೀಸೆ ಏನು ತೋರಿಸ್ತಾ ಇಲ್ಲ. ನಿನಗೇನ್ ಬೇಕೋ ಅದನ್ನ ತಗೊಂಡ್ ತಿನ್ನಂತ ಬಾ. ನಾನು ಸುಳ್ಳು ಪಳ್ಳಿ ಎಲ್ಲ ಹೇಳೋದಿಲ್ಲ ನೋಡಪ್ಪ. ಅದ್ರಾಗ ಏನ್ ಬರ್ತತಲ್ಲ ಹೂ ಮಾರಿ ದುಡ್ಡು, ಅದ್ರಾಗ ನಿನಗೆ ಅಂಗಡಿಗೆ ಏನ್ ಬೇಕಾದ್ರೂ ತಿನ್ನಂತಿ. ಕುರ್ಕುರೆ, ಚಾಕ್ಲೇಟು, ಬಿಸ್ಕೆಟು, ನಿಪ್ಪಟ್ಟು, ನಿನ್ಗೆ ಏನ್ ಬೇಕಾದನ್ ತಗೋವನಂತೆ ಬಾ.
ವಾ, ಸುಳ್ಳು ಗಿಳ್ಳೆಲ್ಲ ಹೇಳ್ತಾ ಇಲ್ಲ ತಾನೇ ನೀನು?
ಇಲ್ಲ ಕಣಪ್ಪ, ನಾನು ಯಾಕೆ ಸುಳ್ಳು ಹೇಳಿ ನಿನಗೆ? ಆ, ನಾನು ಹೇಳಿದ್ಮೇಲೆ ಕೊಡ್ಸೇ ಕೊಡಿಸ್ತೀನಿ. ಹ್ಞೂ, ಬಾ ಹೋಗೋಣ.
ಹ್ಞೂ, ಮತ್ತಿದೇ ಮಾತಿರ್ಬೇಕು. ಮಾರ್ಕೊಂಬಂದ್ಮೇಲೆ ಏ ಏನಿಲ್ಲ ಹೋಗ್ಲ. ಹ್ಮ್, ಅದ್ನೇನ್ ತಿಂತೀಯ ಕುರ್ಕುರಿಯನ, ಕೆಮ್ಮಕತೆ ಅಂತ ಬೈಯಂಗುಲ್ಲ.
ಹ್ಞೂ, ಆತ್ ಬಾರಪ್ಪ. ಹ್ಞೂ, ಹಂಗೆಲ್ಲ ಅನ್ನಕ್ಕಿಲ್ಲ. ಹ್ಞೂ, ನೀನು ಏನ್ ತಗಂತೀಯೋ ಅದನ್ನೇ ಕೊಡಿಸ್ತೀನಿ ಬಾ.
ಹ್ಞೂ, ನಡಿ. ಹ್ಞೂ, ಯೋನ ಕುರ್ಕುರೆ ಚಿಪ್ಸು ಎಲ್ಲ ಕೊಡಿಸ್ತೀಯ ಅಂತ ಬರ್ತಾ ಇದೀನಿ ಆಟೆಯ.
ಹ್ಞೂ, ಆತ್ ನಡಿಯಪ್ಪ, ಕೊಡಿಸ್ತೀನಿ. ಯೋನಂತತೆ ಒಂದು ಯೋನ್ ಕೊಡಿಸ್ತೀಯ ಅವನಿಗೆ? ಆ, ಎರಡು ಬಿಟ್ಟು ಕರ್ಕೊಂಡು ಹೋಗಬಿಟ್ಟು ಅವನಿಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಹೋಗೋಣ ಬಾ ಅಂತ ಹೇಳ್ತೀಯಲ್ಲ. ಹಾ, ಅವನಿನ ಮ್ಯಾಕ್ ಉಬ್ಬಂಗಿ. ಏ, ಇರ್ಲಿ ಬಿಡೆ ಅಮ್ಮಯ್ಯ. ಹ್ಮ್, ಪಾಪ ಜೊತೆಗೆ ಬರ್ತಾನೆ ಬಿಸ್ಲಾಗೆ, ಹೊಲಕ್ಕೂ ಬಂದಾನೆ, ಹೂ ಹರ್ದ್ ಕೊಟ್ಟಾನೆ, ಈಗ ಜೊತೆಗೆ ಮಾರಕ್ಕೂ ಬರ್ತಾನೆ. ಯೋನ ಇವತ್ತು ಒಂದಿನ ತಿನ್ಲಿ ಬಿಡು ಅಂಗಡಿಗೆ, ಯೋನ ಆಗಕ್ಕಿಲ್ಲ.
ವಾ, ನೀನ್ ಹಿಂಗೆ ಅವನಿಗೆ ರೂಢಿ ಮಾಡ್ತಿದ್ದೆ. ಎಲ್ಲದಕ್ಕೂ ಕೇಳ್ತಾನ ಅವನು. ದುಡ್ಡು ಕೊಡು, ಅದು ಕೊಡ್ಸು, ಇದು ಕೊಡ್ಸು, ಹಂಗಾದ್ರೆ ಬರ್ತೀನಿ, ಹಂಗಾದ್ರೆ ಮಾಡ್ತೀನಿ ಅಂತಂದು. ಇದೇ ಕಲಿತಾ ಹೋಗ್ತಾನ ಅವನು.
ಏ, ಹಂಗೆಲ್ಲ ಮಾಡಕ್ಕಿಲ್ಲ ಅವನು. ಹ್ಞೂ, ಯೋನ ಇವತ್ತು ಒಂದಿನ ಕಾಲ್ ನೋಯ್ತಾ ಇದೆ, ಆದ್ರೂ ಬಾರ್ಲಾ ಅಂತ ಕರಿತಾ ಇದೀನಲ್ಲ, ಹ್ಞೂ, ಅದಕ್ಕಂತ ಕೇಳ್ತದ ಆಟೆಯ. ಹ್ಞೂ, ಸುಮ್ನಿರು, ಏನ್ ಆಗಕ್ಕಿಲ್ಲ. ಹ್ಞೂ, ನಡಿಲ ಪಾಪ, ಮತ್ತೆ ಹೋಗ್ ಬರೋಣ.
ಹ್ಞೂ, ಸರಿ ನಡಿ ಅಜ್ಜಿ.
ಅಮ್ಮಯ್ಯ, ತಂಬರೆ ಬುಟ್ಟಿನ. ಹ್ಞೂ, ನಾನೇ ಓದ್ಕೊಂತೀನಿ ತಂಬ. ಆ ಹುಡುಗನ ಹತ್ರ ಏನ್ ಓದ್ಸೋದು, ನಾನೇ ಓದ್ಕೊಂಡ್ ಹೋಗ್ತೀನಿ ತಂಬ.
ಏ, ಅವನೇ ಓದ್ಕಂತಾನ್ ಬಿಡು. ಓದ್ಕೊಂಡ್ ಹೂ ಹೂ ಅಂತ ಕೂಗಿದ್ರೆ ಏನ್ ಆಗಕ್ಕಿಲ್ಲ. ಹ್ಞೂ, ನಾ ಓದ್ಕೊಳಕಿಲ್ಲ. ಹ್ಞೂ, ನಾನು ಹಂಗೆ ಸುಮ್ಮನೆ ಜೊತೆ ಹೋಗ್ತೀನಿ ಅಷ್ಟೇ. ಹ್ಞೂ, ಈ ಬುಟ್ಟಿ ಗಿಟ್ಟಿ ಎಲ್ಲ ಓದ್ಕೊಳ್ಳೋದಾದ್ರೆ ನಾನು ಬರಕಿಲ್ಲ ಕಣಜ್ಜಿ.
ಏ, ತಂಬರೆ ಅಮ್ಮಯ್ಯ, ನಾನೇ ಓದ್ಕೊಂತೀನಿ. ಆ ಹುಡುಗ ಏನ್ ಮತ್ತೆ ಹೇಳಕ್ ಹೋಕ್ಕಿ ನೀನು, ತಂಬರೆ.
ಹ್ಞೂ, ತಗ.
ಹ್ಞೂ, ತಂಬ. ಹ್ಞೂ, ನಡಿಲ ಪಾಪ.
ಹ್ಞೂ.
ಹ್ಞೂ, ಬರ್ತೀನಿ ಕಣೆ ಮತ್ತೆ. ಹ್ಞೂ, ಮಾಡ್ಕೊಂಡ್ ಬರ್ತೀನಿ ತಗ ಹೋಗಿ.
ಹ್ಞೂ ಸರಿ, ಹುಷಾರ ಕಣತೆ.
ಹ್ಞೂ, ಸರಿ ಸರಿ. ನಾನೇನು ಬೇರೆ ಊರಿಗೆ ಹೋಗ್ತಿದ್ದೀನ? ನಮ್ಮ ಊರಾಗೆ ತಾನೇ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಬಿಡೆ.
ಏ, ನಮ್ಮ ಊರಾದ್ರೇನು ಯಾವ ಊರಾದ್ರೇನು, ಹ್ಞೂ, ಹುಷಾರು ಅಂತ ಹೇಳೋದಾಟೆ.
ಹ್ಞೂ, ಸರಿ ಸರಿ, ಆತ್ ಬಿಡೆ. ಲೋ ಪಾಪ, ಅಲ್ಲ ಮುಂದೋಗ್ಬಿಟ್ನಾ?
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮನೆ ಹುಡುಗ ಅವ್ರ ಅಜ್ಜಿ ಜೊತೆ ಹೂ ಮಾರಕ್ ಹೋಗ ಅಂದ್ರೆ, ಕಾಲ್ ನೋಯ್ತದೆ ನನಗೆ, ಅದ್ ನೋಯ್ತತೆ ಇದ್ ನೋಯ್ತತೆ ಅಂದ. ಅವ್ರ ಅಜ್ಜಿ ತಿನ್ನಕ್ ತಿಂಡಿ ಕೊಡಿಸ್ತೀನಿ ಬಾ ಅಂದ ತಕ್ಷಣ ಹಂಗೆ ಹೋಗಕ್ ರೆಡಿ ಆಗ್ಬಿಟ್ಟ. ನೋಡ್ರಿ ಹೆಂಗಿರ್ತಾರ ಹುಡುಗರುಗಳು ಅಂತ ಹೇಳಿ. ನಿಮ್ಮ ಮನೇಲಿ ಈ ತರ ಹುಡುಗರುಗಳು ಅದಾರ? ತಿಂಡಿ ಕೊಡಿಸ್ತೀನಿ ಅಂದ ತಕ್ಷಣಕ್ಕೆ ಹೇಳಿದ ಕೆಲಸ ಮಾಡ ಅಂತವು ಇದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.